ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಎಂಬ ಅಧ್ಯಾಯದ 4 ಅಂಕದ ಪ್ರಶ್ನೆಯನ್ನು ನಾವು ಇಂದಿನ ವಿಡಿಯೋದಲ್ಲಿ ನೋಡೋಣ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಚಿತ್ರಕ್ಕೆ ಸಂಬಂಧಿಸಿದಂತೆ ಪ್ರಯೋಗವನ್ನು ವಿವರಿಸಿ. ಈ ಪ್ರಯೋಗದಿಂದ ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದು? ಈ ಪ್ರಶ್ನೆಯ ಉತ್ತರ: ತಾಮ್ರದ ತಂತಿಯ ಸುರುಳಿಯ ತುದಿಗಳನ್ನು ಗ್ಯಾಲ್ವೆನೋಮೀಟರ್ಗೆ ಸಂಪರ್ಕಿಸಿ ದಂತಕಾಂತವನ್ನು ತೆಗೆದುಕೊಂಡು ಅದರ ಉತ್ತರ ಧ್ರುವವನ್ನು ಸುರುಳಿಯ ಒಳಗೆ ದೂಡಿದಾಗ ಸುರುಳಿಯಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹ ಏರ್ಪಟ್ಟು ಗ್ಯಾಲ್ವೆನೋಮೀಟರ್ನಲ್ಲಿ ಸೂಚಕವು ಒಂದು ದಿಕ್ಕಿಗೆ ಕ್ಷಣಿಕ ವಿಚಲನೆ ಹೊಂದುತ್ತದೆ. ಸುರುಳಿಯಿಂದ ಕಾಂತವನ್ನು ಹಿಂದಕ್ಕೆ ತೆಗೆದುಕೊಂಡಾಗ ಗ್ಯಾಲ್ವೆನೋಮೀಟರ್ನಲ್ಲಿ ಯಾವುದೇ ವಿಚಲನೆ ಕಂಡುಬರುವುದಿಲ್ಲ. ಕಾಂತವನ್ನು ಸುರುಳಿಯಲ್ಲಿ ಅಧಿಕ ಬಲದಿಂದ ಅಥವಾ ವೇಗದಿಂದ ಒಳದೂಡಿದಾಗ ಗ್ಯಾಲ್ವನೋಮೀಟರ್ನಲ್ಲಿ ವಿಚಲನೆ ಅಧಿಕವಾಗಿರುತ್ತದೆ ಮತ್ತು ಕಾಂತವನ್ನು ಕಡಿಮೆ ಬಲದಿಂದ ಅಥವಾ ನಿಧಾನವಾಗಿ ಒಳದೂಡಿದಾಗ ಗ್ಯಾಲ್ವನೋಮೀಟರ್ನಲ್ಲಿ ವಿಚಲನೆಯ ಪ್ರಮಾಣ ಕಡಿಮೆಯಾಗುತ್ತದೆ. ಕಾಂತವನ್ನು ನಿಶ್ಚಲವಾಗಿಟ್ಟು ಸುರುಳಿಯನ್ನು ಕಾಂತದ ಕಡೆಗೆ ಅಥವಾ ಕಾಂತದಿಂದ ದೂರ ಚಲಿಸುವಂತೆ ಮಾಡಿದಾಗಲೂ ಗ್ಯಾಲ್ವನೋಮೀಟರ್ ವಿಚಲನೆಯನ್ನು ತೋರಿಸುತ್ತದೆ. ಈ ಪ್ರಯೋಗದಿಂದ ತೆಗೆದುಕೊಳ್ಳಬಹುದಾದ ತೀರ್ಮಾನಗಳು ಯಾವ್ಯಾವೆಂದರೆ, ಸುರುಳಿಯಲ್ಲಿ ಪ್ರೇರಿತವಾಗುವ ವಿದ್ಯುತ್ ಪ್ರವಾಹದ ದಿಕ್ಕು ಸುರುಳಿಯಲ್ಲಿ ಚಲಿಸುವ ಕಾಂತದ ದಿಕ್ಕನ್ನು ಅವಲಂಬಿಸಿದೆ. ಸುರುಳಿಯಲ್ಲಿ ಪ್ರೇರಿತವಾಗುವ ವಿದ್ಯುತ್ ಪ್ರವಾಹದ ಪ್ರಮಾಣವು ಸುರುಳಿಯಲ್ಲಿ ಚಲಿಸುವ ಕಾಂತದ ಬಲ ಅಥವಾ ವೇಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ.